ನಮಸ್ಕಾರ ಎಲ್ಲರಿಗೂ, ORGANIC BHARAT ವಿಡಿಯೋಗೆ ಸ್ವಾಗತ. ಅಗ್ನಿಹೋತ್ರ ಮಾಡ್ತಾ ಇರಬೇಕಾದ್ರೆ ತುಂಬ ಜನಕ್ಕೆ ಕೆಲವೊಂದು ಕ್ವಶನ್ಸ್, ಹಾಗೆ ಅವ್ರು ಮಾಡ್ತಾ ಇದ್ರು ಬೇರೆಯವ್ರು ಕೇಳುವ ಕ್ವಶನ್ಸ್ಗೆ ಅವ್ರಿಗೆ ಆನ್ಸರ್ ಮಾಡೋಕೆ ಆಗಿಲ್ಲ ಅಂತಂದರೆ ನಾವೆಲ್ಲೋ ಸ್ವಲ್ಪ ಒಂದು ಸ್ಟೆಪ್ ಹಿಂದೆ ಹೋದಂಗೆ ಅವ್ರಿಗೆ ಅನಿಸ್ತಾ ಇರುತ್ತೆ. ಹಾಗೆ ಚಿಕ್ಕ ಮಕ್ಕಳು ಕೆಲವೊಂದು ಕ್ವಶನ್ಸ್ ಕೇಳಿದಾಗ ನಾವು ಸಂಪೂರ್ಣವಾಗಿ ಅವರು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿಲ್ಲ ಅಂತಂದರೆ ನೀವು ಮಾಡುವ ಅದ್ಭುತವಾದ ಸಾಧನೆ ನೆಕ್ಸ್ಟ್ ಜನರೇಷನ್ಸ್ಗೆ ಹೋಗಲ್ಲ. ಕ್ವಶನ್ ಏನು ಅಂತಂದ್ರೆ, ನಾವು ಏನೇ ಸುಟ್ರು ಅದರಿಂದ ಹೊಗೆ ಬರುತ್ತೆ, ಅದರಿಂದ ಪೊಲ್ಯೂಷನ್ ಆಗುತ್ತಲ್ರಿ. ಅಗ್ನಿಹೋತ್ರದಿಂದ ಬರುವ ಸ್ಮೋಕ್ ಪೊಲ್ಯೂಷನ್ ಆಗಲ್ವಾ? ಸೊ ಸನಾತನ ಧರ್ಮದಲ್ಲಿ there are totally 5 types of ಅಗ್ನಿ, 5 ತರದ ಅಗ್ನಿ ಇದಾವೆ. ಮೊದಲನೇದು ಬಂದು ಲೌಕಿಕ ಅಗ್ನಿ. ಲೌಕಿಕ ಅಗ್ನಿ ಅಂತಂದ್ರೆ ನಾವು ಆಹಾರ ಮಾಡ್ಕೊಳ್ಳೋಕೆ ಯೂಸ್ ಮಾಡುವ ಅಗ್ನಿ, ಇಲ್ಲ ಗಾಡಿ ಓಡಿಸೋದಕ್ಕೆ ಬರುವ ಅಗ್ನಿ. ನಾವು ದಿನನಿತ್ಯ ಮಾಡ್ಕೊಳ್ಳುವ ಕಾರ್ಯಕ್ರಮಗಳಲ್ಲಿ ಎಲ್ಲೆಲ್ಲಿ ನಾವು ಅಗ್ನಿಯನ್ನ ಯೂಸ್ ಮಾಡ್ತೀವಿ ಅದನ್ನ ಏನಂತೀವಿ ನಾವು? ಲೌಕಿಕ ಅಗ್ನಿ ಅಂತ ಹೇಳಿ ಅಂತೀವಿ. ಆಮೇಲೆ ಯಜ್ಞ ಅಗ್ನಿ. ನಾವು ಒಂದಿಷ್ಟು ಜನ ಎಲ್ಲ ಸಾಧುಗಳು ಸೇರಿ ಅದನ್ನ ಆಹುತಿಯನ್ನು ಕೊಟ್ಟು ಯಜ್ಞ ಒಂದು ಸಂಕಲ್ಪ ಇಟ್ಟುಕೊಂಡು ಒಂದು ಯಜ್ಞವನ್ನ ಮಾಡ್ತಾರೆ. ಈ ಒಂದು ಯಜ್ಞ ಯಾಕೆ ಅಂತಂದ್ರೆ ನಮ್ಮ ಇಂಟೆನ್ಷನ್ಸು ಆ ದೈವಾನು ದೇವತೆಗಳಿಗೆ ಸಿಗಲಿ, ಹಂಗೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಬರ್ಲಿ ಅಂತ ಹೇಳ್ಬಿಟ್ಟು ನಾವು ಯಜ್ಞ ಅಗ್ನಿಯನ್ನ ಮಾಡ್ತೀವಿ. ಮೂರನೇದು ಬಂದು ಅಗ್ನಿಹೋತ್ರದ ಅಗ್ನಿ. ಅಗ್ನಿಹೋತ್ರದ ಅಗ್ನಿ ಅಂತಂದ್ರೆ it's a cleansing fire. ಅಗ್ನಿಹೋತ್ರವನ್ನ ಸರಿಯಾದ ಟೈಮಲ್ಲಿ ಮಾಡ್ತಾರೆ, ಪ್ರಾತಃ ಸಂಧ್ಯೆ ಕಾಲ ಮತ್ತೆ ಸಾಯಂ ಸಂಧ್ಯೆ ಕಾಲದಲ್ಲಿ ಮಾಡ್ತಾರೆ. ಅಂದ್ರೆ ಆ ಟೈಮಲ್ಲಿ ಸೂರ್ಯ 45 ಡಿಗ್ರೀಸ್ ಅಲ್ಲಿ ಇರ್ತಾರೆ, ಅದರಿಂದ ಬರೋ ರೇಸ್ ಸಂಪೂರ್ಣ ಭೂಗ್ರಹವನ್ನ ಅಯೋನೈಸ್ ಮಾಡ್ತಾ ಇರುತ್ತೆ. ನಾವು ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡ್ತೀವಿ? ಪ್ಯೂರ್ ಜವಾರಿ ಆಕಳ ಕುಳ್ಳು, ಕೆಳಗಡೆ ಟಚ್ ಆಗಿರಬಾರ್ದು ಮಣ್ಣಿಗೆ. ಕೆಳಗಡೆ ಮಣ್ಣಿಗೆ ಕುಳ್ಳು ಆ ಸೆಗಣಿ ಏನಾದ್ರೂ ಟಚ್ ಆಯ್ತು ಅಂತಂದ್ರೆ ನೈಟ್ರೋಜನ್ ಅನ್ನೋದು ಸಂಪೂರ್ಣ ಭೂಮಿಯೊಳಗಡೆ ಹೋಗ್ಬಿಡುತ್ತೆ. ಅವಾಗ ಆ ಕುಳ್ಳು ಏನಿರುತ್ತೆ ಅಲ್ಪವಾಗಿರುತ್ತೆ, ಅಂದ್ರೆ ಸಂಪೂರ್ಣ ಕುಳ್ಳಾಗಿ ಇರಲ್ಲ. ಸೊ ನಾವು ಏನ್ ಮಾಡ್ತೀವಿ, ನಾವು ಕುಳ್ಳು ಮಾಡ್ತಾ ಇರಬೇಕು ಅಂತಂದ್ರೆ ನಾವು ಕೆಳಗಡೆ ಟಚ್ ಆಗ್ಲಾರ್ದಂಗೆ ನೋಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಎರಡನೇದ್ದು ಜವಾರಿ ಆಕಳ ತುಪ್ಪ. ತುಪ್ಪವನ್ನ ಯೂಸ್ ಮಾಡೋರು, ಸರ್ ನನಗೆ ಪ್ಯೂರ್ ಜವಾರಿ ಆಕಳ ತುಪ್ಪ ಸಿಗ್ತಾ ಇಲ್ಲ, ಸೊ ನಮ್ಮ ಹತ್ರದಲ್ಲಿರುವ ಯಾವ್ದೋ ಒಂದು ಪ್ಯಾಕೆಟ್ನ ತಂದು ನಾನು ಮಾಡ್ಬೋದಾ? ಮಾಡಕ್ ಆಗಲ್ರಿ. ಯಾಕೆ ಅಂತಂದ್ರೆ ಅದನ್ನ ಅಗ್ನಿಹೋತ್ರ ಅಂತೂ ಅನ್ನಲ್ಲ, ಕ್ಲೆನ್ಸಿಂಗ್ ಫೈರ್ ಅಂತ ಅನ್ನಲ್ಲ. ನೀವು ಯಾವ ಮೆಟೀರಿಯಲ್ ಇಂದ ನೀವು ಹೋಮವನ್ನ ಮಾಡ್ತೀರಾ, ಅಗ್ನಿಹೋತ್ರವನ್ನ ಮಾಡ್ತೀರಾ, ಅದ್ರ ರಿಸಲ್ಟ್ಸೇ ಬರುತ್ತೆ. ಕ್ಲೆನ್ಸಿಂಗ್ ಫೈರ್ ಅಂತ ಹೇಳಿ ಅದರಲ್ಲಿ ಯಾವ್ದಾವ್ದೋ ಸಿಕ್ಕಿದ್ದೆಲ್ಲ ಹಾಕಂತ ಹೋದ್ರೆ ಅದು ಕ್ಲೆನ್ಸಿಂಗ್ ಹೆಂಗಾಗತ್ತೆ? ಸೊ ಪ್ಯೂರ್ ಜವರಿ ಆಕಳ ಕುಳ್ಳೇ ಇರಬೇಕು, ಅದು ಕೆಳಗಡೆ ಟಚ್ ಆಗಿರಬಾರ್ದು. ಪ್ಯೂರ್ ಜವರಿ ಆಕಳ ತುಪ್ಪನೇ ಆಗಿರ್ಬೇಕು, ಅದು ಹಾಲಿಂದ ಮೊಸರು, ಮೊಸರಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ ಆಗಿರ್ಬೇಕು. ನೀವು ಬೇಕಂದ್ರೆ ಒಮ್ಮೆ ಮನೆಯಲ್ಲಿ ವಿಚಾರಿಸಿ, ಹಾಲಿಂದ ಕೆನೆ ತೆಗೆದು ಅದಕ್ಕೆ ಎಪ್ಪಾಕ್ಬಿಟ್ಟು ಡೈರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ, ಅದು ತುಪ್ಪ ಅನ್ನಲ್ಲ, ಅದನ್ನ ಕ್ರೀಮ್ ಆಯಿಲ್ ಅಂತಾರೆ. ಕ್ರೀಮ್ ಆಯಿಲ್ ತುಪ್ಪ ಒಂದು ಅಲ್ಲ. ಮಾರ್ಕೆಟ್ ಅಲ್ಲಿ 100% ಒಬ್ಬ ಕಂಪ್ನಿಯವನು ಪ್ಯಾಕ್ ಮಾಡಿ 600 ರೂಪಾಯಿಗೆ ತುಪ್ಪ ಕೊಡ್ತಾ ಇದ್ದಾನೆ ಅಂತಂದ್ರೆ ಅದು ಕ್ರೀಮ್ ಆಯಿಲ್ ಬಿಟ್ಟು ತುಪ್ಪ ಅಲ್ಲ. ಸೊ ಸ್ವಲ್ಪ ಕಾನ್ಶಿಯಸ್ ಆಗಿ. ಆಮೇಲೆ ಮೆಟೀರಿಯಲ್ ಏನು, ಅಕ್ಷತ ಕಾಳು. ಸರ್ ನಮ್ಮ ಮನೆಯಲ್ಲಿ ವೈಟ್ ವೈಟ್ ಅಕ್ಕಿ ಇದಾವೆ, ನೋ, ಅನ್ಪಾಲಿಶ್ಡ್ ಅಕ್ಕಿ ಇರಬೇಕು.
ಆಗಿದ್ದಷ್ಟು ಆರ್ಗ್ಯಾನಿಕ್ ಇರಬೇಕು, ಇಲ್ಲಾಂತಂದ್ರೆ ದೇಸಿ ತಳಿ ಅಕ್ಕಿ ಆದ್ರೂ ಇದ್ರೂ ನಡೀತೈತಿ. ಇವೆಲ್ಲ ಇಷ್ಟು ಪ್ಯೂರ್ ಮೆಟೀರಿಯಲ್ ಕರೆಕ್ಟ್ ಟೈಮಿಂಗ್ಗೆ ಕೂತು ಒಳ್ಳೆ ಉಚ್ಚಾರಣೆ ಒಳ್ಳೆ ಸಂಕಲ್ಪದಿಂದ ನಾವು ಒಂದೇ ಟೈಮ್ಗೆ ನಾವು ಏನ್ ಮಾಡ್ತೀವಿ, ಅಗ್ನ್ಯಯ ಸ್ವಾಹ ಅಂತ ಹೇಳಿ ಆಹುತಿ ಕೊಡ್ಬೇಕಾದ್ರೆ ಅಕ್ಷತ ಕಾಳಿಂದ ಸಂಕಲ್ಪವನ್ನ ನಾವು ಕೊಟ್ಟಾಗ ಸುತ್ತಲೂ ಇರುವ ಪ್ರಕೃತಿ ಸಂಪೂರ್ಣವಾಗಿ ಶುದ್ಧ ಆಗುತ್ತೆ. ಅದರಲ್ಲಿ ಪಂಚಭೂತಗಳನ್ನು ಶುದ್ಧ ಆಗ್ತವೆ. ನಾವು ಯೂಸ್ ಮಾಡುವ ಕಾಪರ್ ಪಿರಮಿಡ್ ಏನಿದೆ ಅದನ್ನ ಒಲಿಗೋಡೈನಮಿಕ್ ಪ್ರಾಪರ್ಟೀಸ್ ಇರ್ತವೆ. ಒಲಿಗೋಡೈನಮಿಕ್ ಅಂತಂದ್ರೆ ಅದು ಯಾವಾಗಾದ್ರೆ ಹೀಟ್ ಆಗುತ್ತೋ ಇರುವ ಬ್ಯಾಕ್ಟೀರಿಯಾಸ್ ಮತ್ತೆ ವೈರಸ್ ಮತ್ತೆ ಫಂಗಸ್ ಏನ ಜಾಸ್ತಿ ಬೆಳೀತಾ ಇದ್ರು ನಮಗೆ ಹಾನಿ ಉಂಟು ಮಾಡುವ ಯಾವೇ ಇರ್ಲಿ ಸುತ್ತಲೂ ಅದನ್ನೆಲ್ಲದನ್ನ ಕಮ್ಮಿ ಮಾಡತಕ್ಕಂತ ತಾಕತ್ತು ಈ ಒಂದು ಕಾಪರ್ ಪಿರಮಿಡ್ಗೆ ಇದೆ. ಜವಾರಿ ಆಕಳ ಕುಳ್ಳು ಹಚ್ಚಿ ಆಮೇಲೆ ಅದಕ್ಕೆ ಅಕ್ಕಿ ಕಾಳಿಗೆ ತುಪ್ಪ ಬೆರೆಸಿ ಮನಸ್ಫೂರ್ತಿಯಿಂದ ನಾವು ಆಹುತಿಯನ್ನ ಕೊಟ್ಟಿದ್ದ ಆದ್ಮೇಲೆ ಅದರಿಂದ ಫಾರ್ಮಾಲ್ಡಿಹೈಡ್ ರಿಲೀಸ್ ಆಗುತ್ತೆ, ಫಿನಾಲ್ಸ್ ಮತ್ತೆ ಆಲ್ಕಲಾಯ್ಡ್ಸ್. ಇವು ಏನ್ ಮಾಡ್ತವೆ ಅಂತಂದ್ರೆ ನಮ್ ಸುತ್ತಲೂ ಇರೋ ಎನ್ವಿರಾನ್ಮೆಂಟ್ ನ ಶುದ್ಧ ಮಾಡುವ ಒಂದು ಅದ್ಭುತವಾದ ಪ್ರಕ್ರಿಯೆ ಅಗ್ನಿಹೋತ್ರದಲ್ಲಿ ಆಗುತ್ತೆ. ಅದಾದ್ಮೇಲೆ ನಾಲ್ಕನೇದು ಬಂದು ವೈಶ್ವಾನರ ಅಗ್ನಿ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶಿತಃ ಪ್ರಾಣಾಪಾನ ಸಮಾಯುಕ್ತ ಪಚಾಮ್ಯನ್ಯಂ ಚತುರ್ವಿಧಂ ಅಂತಂದ್ರೆ ಪಚನ್ ಮಾಡುವ ಅಂದ್ರೆ ನಮ್ಮ ಒಳಗಡೆ ಇರುವ ಜಠರಾಗ್ನಿಯನ್ನ ನಾವು ವೈಶ್ವಾನರ ಅಗ್ನಿ ಅಂತೀವಿ. ಇದರಿಂದನೂ ಯಾವುದೇ ತರ ಪೊಲ್ಯೂಷನ್ ಆಗಲ್ಲ. ಮತ್ತೆ ದಿವ್ಯಾಗ್ನಿ, ದಿವ್ಯಾಗ್ನಿ ಅಂತಂದ್ರೆ ನಮ್ಮ ತಪಶಕ್ತಿಯಿಂದ ಬರುವ ಅಗ್ನಿ. ಇಲ್ಲ ಅಂತಂದ್ರೆ ಈ ಪ್ರತಿಯೊಬ್ಬ ಮನುಷ್ಯನಿಗೂ ನಮ್ಮ ಕುಂಡಲಿನಿಯಲ್ಲಿ, ಓಕೆ, ಕುಂಡಲಿನಿ ಶಕ್ತಿ ಅಂತೀವಲ್ಲ, ಆ ಒಂದು ಅಗ್ನಿನ ದಿವ್ಯ ಅಗ್ನಿ ಅಂತಾರೆ. ಸೊ ಇನ್ ಮುಂದೆ ಚಿಕ್ಕ ಮಕ್ಕಳಾಗ್ಲಿ ಯಾರೇ ಒಂದು ಪ್ರಶ್ನೆ ಮಾಡಿದ್ರು ಅಂತಂದ್ರೆ ನೀವು ಮಾಡುವ ಅಗ್ನಿಹೋತ್ರದಿಂದ ಯಾವ್ದೇ ತರ ಪೊಲ್ಯೂಷನ್ ಕ್ರಿಯೇಟ್ ಆಗುತ್ತಾ ಅಂತ ಕೇಳಿದ್ರೆ ಅವ್ರಿಗೆ ಇಷ್ಟು ಸ್ಪಷ್ಟವಾಗಿ ಹೇಳಿ, ಇಲ್ಲ ಈ ಒಂದು ವಿಡಿಯೋ ಲಿಂಕ್ನ ಅವ್ರಿಗೆ ಸೆಂಡ್ ಮಾಡಿ. ಲೌಕಿಕ ಅಗ್ನಿಯಿಂದ ಪೊಲ್ಯೂಷನ್ ಕ್ರಿಯೇಟ್ ಆಗುತ್ತೆ, ಯಜ್ಞ ಅಗ್ನಿಯಿಂದ ಶುದ್ಧವಾದ ಪದಾರ್ಥಗಳು ಯೂಸ್ ಮಾಡಿಲ್ಲ ಅಂದ್ರೆ ಪೊಲ್ಯೂಷನ್ ಕ್ರಿಯೇಟ್ ಆಗುತ್ತೆ, ಅಗ್ನಿಹೋತ್ರದಿಂದ ಯಾವುದೇ ತರ ಪೊಲ್ಯೂಷನ್ ಕ್ರಿಯೇಟ್ ಆಗಲ್ಲ. ಹಾಗೆ ದಿನನಿತ್ಯ ಅಗ್ನಿಹೋತ್ರ ಮಾಡುವ ಪ್ರದೇಶದಲ್ಲಿ ಪಂಚಭೂತಗಳು ತುಂಬಾ ಸ್ವಚ್ಛವಾಗಿರ್ತವೆ. ವೈಶ್ವಾನರ ಅಗ್ನಿಯಿಂದನೂ ಯಾವುದೇ ತರ ಪೊಲ್ಯೂಷನ್ ಕ್ರಿಯೇಟ್ ಆಗಲ್ಲ, ದಿವ್ಯ ಅಗ್ನಿಯಿಂದನೂ ಯಾವುದೇ ತರ ಪೊಲ್ಯೂಷನ್ ಕ್ರಿಯೇಟ್ ಆಗಲ್ಲ. ಸೊ ನಿಮ್ಗೆ ಏನಾದರೂ ಕ್ವಶನ್ಸ್ ಇತ್ತು ಅಂತಂದ್ರೆ ಕಾಮೆಂಟ್ಸ್ ಮುಖಾಂತರ ಕೆಳಗಡೆ ನೀವು ಹಾಕಿ, ಅದಕ್ಕೆ ಆನ್ಸರ್ ಮಾಡೋ ಪ್ರಯತ್ನವನ್ನ ಮಾಡ್ತೀವಿ. ಆಗಿದ್ದಷ್ಟು ಜನಕ್ಕೆ ಈ ಒಂದು ಮಾಹಿತಿಯನ್ನು ತಲುಪಿಸಿ. ನೀವು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.